ಏನಪ್ಪ ಇದ್ರವನ ಗಿರಾಕಿನ ಬರಾಕತ್ತಿಲ್ಲಲ್ಲ, ಬೋಣ್ಗಿನ ಆಗಾತಿಲ್ಲಪ್ಪ. ಬೆಳಿಗ್ಗೆ ಬೆಳಿಗ್ಗೆ ಬೋಣಿಗೆ ಆತಂದ್ರ ಗಿರಾಕಿಗಳು ಬರ್ತಾರ, ಬೋಣ್ಗಿನೂ ಆಗಾಕತ್ತಿಲ್ಲ, ಏನೂ ಆಗಾಕತ್ತಿಲ್ಲಪ್ಪ ಇಲ್ಲಿ. ಪಟ ಪಟ ಕಟ್ಟಲಿ, ಎಷ್ಟೊತ್ತು ಮಾಡಾಕತ್ತಿಲಿ? ಹಾ ಕಟ್ಟೆ, ಪಟ ಪಟ ಕಟ್ಟೆ.
ಕಟ್ಟಾತೇನಣ್ಣ, ಹಂಗ್ಯಾಕೆ ಮಾಡಾಕತ್ತಿ? ಹಾಂ ಹಾಂ, ಕಟ್ಟಾತೇನು ತಡಿ ಅಣ್ಣ.
ಏ ತಗೋಲೇ, 10 ರೂಪಾಯಿ ತಗೋ, ಬೋಣ್ಗಿ ಮಾಡ.
ಆತಣ್ಣ,
ಹ್ಞೂ
10 ರೂಪಾಯಿ ಕಡ್ಲಿ ಕೊಡೋಣ.
10 ರೂಪಾಯ್ದು ಬರುದಿಲ್ರಿ, 10 ರೂಪಾಯ್ದು ಬರುದಿಲ್ರಿ.
ಕೊಡೋಣ, ಇರಲಿ ಇರ್ಲಿ ಕೊಡೋಣ, ಒಂದು 4 ಕಡ್ಡಿ ಕೊಡೆ.
ಬಾ ಇಲ್ಲಿ, ಬಾ ಇಲ್ಲಿ.
ಏನಣ್ಣ?
10 ರೂಪಾಯ್ದು ಬರುದಿಲ್ಲ ನಾಕತ್ತೀನಿ ಇಲ್ಲ, ನಿನ್ನ ಕಡೆ 10 ರೂಪಾಯಿ ಇದಾವಲ್ಲ, ತೆಗೆದು 20 ರೂಪಾಯಿ ಕೊಡ್ರಿ ಅಣ್ಣ.
ಆತಣ್ಣ,
ಹ್ಞೂ
20 ರೂಪಾಯಿ ಕೊಡೋಣ.
20 ರೂಪಾಯಿ ರೀ?
ಹಾಂ ಅಣ್ಣ, ಇನ್ನೊಂದು ಸ್ವಲ್ಪ ಕೊಡೋಣ.
ಇಲ್ರಿ, ಇಟ್ಟ 20 ರೂಪಾಯಿಗೆ ಇಟ್ಟ ರೀ.
ಕೊಡೋಣ.
ಹೇ ಬರುದಿಲ್ರಿ, 20 ರೂಪಾಯಿಗೆ ತಗೋರಿ ಒಂದು ಕಡ್ಡಿ. ಆತಿಲ್ಲ ಬೋಣಿಗೆ.
ಆತಣ್ಣ ಬಣಿಗೆ
ಹಾಂ 10 ರೂಪಾಯಿ ಬೋಣಿಗೆ ಆತಿಲ್ಲ.
ಇದೇನು ಮಾಡೋಣಣ್ಣ?
ಹಾಂ ಇಡ ಅಲ್ಲಿ, ವಾಪಸ್ ಇಡ.
ಇವ್ರು ನನ್ನ 10 ರೂಪಾಯಿ ಹೋದಂಗೆ ಆತಲ್ಲಪ್ಪ ಉಲ್ಟಾ.
ಬರ್ರಿ ಬರ್ರಿ ಕಡ್ಲಿ ಗಿಡ ತಗೋ ಬರ್ರಿ ಅಕ್ಕರ, ಬರ್ರಿ ಅಣ್ಣರ, ಬರ್ರಿ ಕಡ್ಲಿ ಗಿಡ ತಗೋ ಬರ್ರಿ, ಬರ್ರಿ ಬರ್ರಿ ಕಡ್ಲಿ ಗಿಡ. ಒದರ್ಲಿ ಒದರ, ಕಡ್ಲಿ ಗಿಡ ಅಂತ ಒದರ.
ಒದರ್ತೇನಣ್ಣ.
ಹಾ
ಕಡ್ಲಿ ಗಿಡ ಕಡ್ಲಿ ಗಿಡ ಕಡ್ಲಿ ಗಿಡ, ಬರ್ರಿ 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 ಬರ್ರಿ, ಕಡ್ಲಿ ಗಿಡ ತಗೋ ಬರ್ರಿ ಬರ್ರಿ,
ಬರ್ರಿ ಅಕ್ಕರ, ಬರ್ರಿ ಅಣ್ಣರ, ಕಡ್ಲಿ ಗಿಡ ಕಡ್ಲಿ ಗಿಡ.
ಕಡ್ಲಿ ಗಿಡ ಬರ್ರಿ ಬರ್ರಿ ಬರ್ರಿ,
ಇಷ್ಟು ಒದರಾಕತ್ರು ಬರಾಕತ್ತಿಲ್ಲಲ್ಪ, ಒಬ್ರು ಬರಾಕತ್ತಿಲ್ಲ ಗಿರಾಕಿ.
ಕಡ್ಲಿ ಗಿಡ ಕಡ್ಲಿ ಗಿಡ ಕಡ್ಲಿ ಗಿಡ ಕಡ್ಲಿ ಗಿಡ ಬರ್ರಿ, ಕಡ್ಲಿ ಗಿಡ ಬರ್ರಿ ಬರ್ರಣ್ಣ, ಕಡ್ಲಿ ಗಿಡ ತಗೋ ಬರ್ರಿ,
ಬರ್ರಿ ಬರ್ರಿ ತಗೋ ಬರ್ರಿ.
ತಗೋರಿ.
ತಗೊಳಣ್ರಿ.
ಹಾ ತಗೊಳ್ಳೋಣ ತಡಿ.
ಚಲೋ ಇದಾವ ಏನ್ ಪಾಯು ಕಾಳ?
ಚಲೋ ಅದಾವ ನೋಡ್ರಿ ಅಕ್ಕಾರ, ಕಾಳು ಹೆಂಗದಾವ ನೋಡ್ರಿ ಅವು, ಬರೇ ಪುಸ್ಕ ಇಲ್ರಿ ಕಾಳ, ಗಟ್ಟಿ ಗಟ್ಟಿ ಕಾಳು ಅದಾವ್ರಿ ಅದ್ರ ಒಳಗೆ ಹಸಿ ಹಸಿ.
ಪುಷ್ಕ
ಕುಸ್ಕ ಬಿರಿಯಾನಿ ಹೇಳ್ರಿ, ಕಾಳು ನೋಡ್ರಿ, ಕಾಳ ಪುಸ್ಕ ಇಲ್ರಿ, ಕಾಳ ದೊಡ್ಡ ದೊಡ್ಡ ಅದಾವ್ರಿ ಅದ್ರ ಒಳಗೆ.
ಕಾಳು ಕಾಳು ಅಲ್ರಿ ಅಣ್ಣಾರ, ಎಲ್ಲ ಒಣಗ್ದಂಗ ಕಾಣಾಕತ್ತೇವಲ್ರಿ, ಅದಕ್ಕೆ ಕೇಳಿದೆ ರೀ ನಾನು.
ಎಲ್ಲಿ ಒಣಗ್ಯಾವ ನೋಡ್ರಿ ಅಕ್ಕಾರ, ಹಸಿ ಹಸಿ ಅದಾವಲ್ರಿ, ನಿಮ್ಮಂಗೆ ಒಣಗ್ಯಾವ ಅಂತ ಮಾಡ್ರಿ ಏನ್ರಿ? ನೋಡ್ರಿ ಹೆಂಗ ಅದಾವ.
ಸೀದಾ ಮಾತಾಡೋ ನೀನ.
ಏ ಏನ್ ಮಾತಾಡಕತ್ತೀನಿ? ಹಾ ಏನ
ಹಂಗ ಮಾತಾಡ್ತಾರ ಗಿರಾಕಿಗಳಿಗೆ, ಹಂಗ ಮಾತಾಡ್ತಾರ?
ನಾನು ಹೆಂಡತಿ ಮೇಲೆ ಹೊಂಟಿಲ್ಲ.
ಅಣ್ಣ, ನಾ ಏನು ಮಾತಾಡಿದೆ ಅಣ್ಣ?
ತಪ್ಪಾತ್ ತಗೋರಿ ಅಣ್ಣ.
ನೀ ಮಾತಾಡಿ ಅವನ ಮೇಲೆ ಹೊಡ್ಯಾತಿಯಲ್ಲ.
ಇಲ್ಲಿ ತೋರಿ, ತಪ್ಪಾತ್ ತಗೋರಿ ತಗೋರಿ.
ಏ ಬ್ಯಾಡ ಬರ್ರಿ, ಹೆಂಗ ಮಾತಾಡ್ತಾ ನೀವ?
ಏ ಅಕ್ಕಾರ ತಪ್ಪಾತ್ರಿ, ತಪ್ಪಾತ್ ತಗೋರಿ, ಅದ ಬಾಯಿ ತಪ್ಪಿ ಬಂತ್ರಿ ತಗೋರಿ ಅಕ್ಕಾರ, ಚಲೋ ಅದಾವ ತಗೋರಿ.
ಬಂದವ್ರಿಗೆ ಚಂದ ಮರ್ಯಾದೆ ಕೊಟ್ಟು ತಗೋ ಅನ್ಬೇಕ್ರಿ, ಇಂಥವೆಲ್ಲ ಮಾತಾಡ್ಬಾರ್ದ್ರಿ, ಯಾರು ತಗೊಳಂಗಿಲ್ಲ ನೋಡ್ರಿ.
ಆಯ್ತು ಆಯ್ತು, ತಪ್ಪಾತ್ರಿ ಅಕ್ಕಾರ, ತಪ್ಪಾತ್ರಿ ತಪ್ಪಾತ್ರಿ ಅಣ್ಣಾರ, ತಪ್ಪಾತ್ರಿಪ್ಪ. ತಗೋರಿ ತಗೋರಿ, ಚಲೋ ಅದಾವ ತಗೋರಿ ಅಣ್ಣಾರ, ತಗೋರಿ
ನೋಡ ಸೀದಾ ನೋಡ.
ನೋಡ್ರಿ ತಗೋರಿ
ಹೆಂಗ
ಅಕ್ಕಾರ. 50 ರೂಪಾಯಿ ತಗೋರಿ, ಭಾಳ ಬರ್ತಾವು, ಕಾಳು ಭಾಳ ಅದಾವ್ರಿ, ಪಲ್ಯ ಗಿಲ್ಯ ಮಾಡ್ಬೋದ.
50 ರೂಪಾಯ್ದು?
ಹಾಂ
ಯಪ್ಪ ನಮ್ಮನೆ ಸಂತೆ ಆಕೈತೆ, 50 ರೂಪಾಯಿ ತಗ ಬೇಡ. ಏನೋ 5-10 ರೂಪಾಯ್ದು ಕೊಡಂಗಿದ್ರೆ ಕೊಡ, ಇಲ್ಲ ಅಂದ್ರೆ ಬೇಡ.
ಅಕ್ಕಾರ
ಅಲ್ಲ, 100 ರೂಪಾಯಿ ಒಳಗೆ ಸಂತಿ ಮಾಡುದು, 50 ರೂಪಾಯಿ ತರಕಾರಿ ತಗೊಳುದು, 50 ರೂಪಾಯಿ ಕಡ್ಲಿ ತಗೊಂಡು ಹೋಗುದು.
ಏ ಇಲ್ರಿಪ್ಪ, 10-5 ರೂಪಾಯ್ದು ಕೊಡ್ದಾದ್ರೆ ಕೊಡ್ರಿ, ಇಲ್ಲ ಅಂದ್ರೆ ಬೇಡ.
ಹ್ಞೂ ಮತ್ತೆ
10-5 ರೂಪಾಯ್ದು ಎಷ್ಟು ಬರ್ತೈತೆ ಹೇಳ್ರಿ ಅಕ್ಕಾರ? ತಡ್ರಿ, ಇದು ಬರ್ತೈತೆ ನೋಡ್ರಿ, 10 ರೂಪಾಯ್ದ 5 ರೂಪಾಯ್ದ ಅಂದ್ರೆ ಇದು ಬರ್ತೈತೆ ರೀ. ತಗೊಂಡ ಹಂಗೆ ತಿಕ್ಕುದ್ರಿ ತೋರಿ, 50 ರೂಪಾಯಿ ತಗೋರಿ. ಎದಕ್ಕೆ ಜಿಪ್ಪುನ್ತನ ಮಾಡಾಕತ್ತೀರಿ? 50 ರೂಪಾಯಿ ತಗೋರಿ. ಏನು ಯೋಚನೆ ಮಾಡ್ತೀರಿ? ಕಾಳು ಹೆಂಗದ ಗೊತ್ತ್ರಿ?
ಅಣ್ಣಾರ ಭಾಳ ತುಟ್ಟಿ ಆಯ್ತು ಬಿಡ್ರಿ, 50 ರೂಪಾಯಿ ಅಂದ್ರೆ ತೀರ ಐತಿ ಇಲ್ರಿ.
ಹ್ಮ್.
ಕಾಳು ಹೆಂಗದ ನೋಡ್ರಿ, ಇಲ್ಲಿ ತಗೊಂಡು
ಆ ಮಾಲಕ್ರ ಎದಕ್
ಏ ಏ ಹಾಳು
ಏ
ಹೊಡ್ಯಾತೀರಿ?
ಮಾಡಾಕತ್ತಿ ಅಲ್ಲಿ.
ಹಿಂಗೆ ಹೊಡೆದ್ರು ನೋಡ್ರಿ, ಕಾಳು ಒಂದು ಉದ್ರಿಲ್ರಿ. ನೋಡಿರಿ ಹೆಂಗದಾವ್ರಿ ಕಾಳು?
ಹ್ಮ್,
ಏ ಇರ್ಲಿಪ್ಪ, ಒಂದ್
ಅದಾವಿಲ್ರಿ ಕಾಳು. ಹಾಂ,
ಇವು ಬರಬರಿ ಅದಾವ, ಅವ ಬರಬರಿ ಇಲ್ಲಿ ನೋಡಲ್ಲಿ.
ಅವ ಸ್ವಲ್ಪ ಇದದ ಅಂತ ನೋಡ್ರಿ, ಅವ್ ಪಳ್ಳದಾನವ್ ಬಾಡ್ಯಾನ ಮಗ ಅದೊಂದು
ಮಾಲಕರ ಅವ್ರಿಗೆ ಹೊಡ ತೋರಿಸ್ರಲ್ರಿ, ನನಗೆ ಯಾಕೆ ಹೊಡ್ಯಾತೀರಿ?
ಗಿರಾಕಿಲೆ ಬಾಡ್ಯಾನಿಕೆ ಗಿರಾಕಿ ಹೊಡಿತಾರೆ ಯಾರ ಸುಮ್ ಕುಂದ್ರು.
ಆಯ್ತು ತಗೋರಪ್ಪ, ಒಂದ್ 40 ರೂಪಾಯ್ದು ಕೊಡ.
40 ರೂಪಾಯಿ ಇದ್ರಿ ಅಕ್ಕಾರ ತಗೋರಿ, ಸುದ್ದ 50 ರೂಪಾಯಿ ತಗೋರಿಪ್ಪ.
ಹಾ ಕೊಡ.
ಯಾಕೆ ಜಿಪ್ಪುಂತನ ಮಾಡಾಕತ್ತೀರಿ? ಅಣ್ಣಾರ್ ಕೊಡ್ತಾರ ರೊಕ್ಕ, ನೀವು ಕೊಡಾಕತ್ತೀರಿ ಏನ್ರಿ ರೊಕ್ಕ? ಹಂಗೆದಕ್ ಮಾಡಾಕತ್ತೀರಿ? ಹೋಗ್ಲಿ ತಗೋರಿ, ಚೀಲ ತೆಗಿರಿ, ಚೀಲ ತೆಗಿರಿ,
ಏ ಏ ಅದನ್ನ
ಅಯ್ಯೋ
ತೆಗಿರಿ ಚೀಲ ತೆಗಿರಿ.
ದಾರ ಕಟ್ಟು ಮೊದಲ.
ಹೇ ದಾರ ಕೊಳ್ಳಿಲ್ಲಿ
50 ರೂಪಾಯಿ ತಗೋ.
ಅಲ್ರಿ, 50 ರೂಪಾಯ್ದ 40 ರೂಪಾಯಿ ಮಾಡ್ಕೊಡ್ತಾನೆ ಸುಮ್ಮನೆ ರೀ.
ಹ್ಮ್ ಹ್ಮ್.
ಹಂಗೆಲ್ಲ ಮಾಡಿ ತಗೋಬೇಕು, ನಿಮ್ಗೇನು ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ.
ತಗೋರಿ, ಹಾಕೋರಿ ಚೀಲದಾಗ.
ಯಾವ ಹೊಲ್ದಾಗಿಂದ ಕಿತ್ಕೊಂಡ್ ಬಂದಿಪ್ಪ ಇವನ ಕಡ್ಲಿ ಗಿಡ?
ನಮ್ಮ ಊರಾಗ ಬೀರಪ್ಪ ಅಂತೇಳಿ ಅದಾನ್ರಿ ಒಬ್ಬ.
ಹಾ
ಬೆಳಿಗ್ಗೆ ಎದ್ದ ಸಂಡಾಸ್ ಹೋಕ್ಕಿವ್ರಿ ಚರಿಗೆ ಹಿಡ್ಕೊಂಡ.
ಹಾ.
ಬೆಳಿಗ್ಗೆ ಯಾರು ಇರುದಿಲ್ಲ ಅಂತೇಳಿ ಪಟ್ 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 ಕಿತ್ಕೊಂಡ ಗೋಣಿ ಚೀಲದಾಗ ತೂರ್ಕೊಂಡ ಇಲ್ಲಿ ಬಂದು ಮಾರಾಕತ್ತ ಬಿಡ್ತೇವ್ರಿ. ಕಡ್ಲಿ ಗಿಡ ಕಡ್ಲಿ ಗಿಡ ಕಡ್ಲಿ ಗಿಡ ಕಡ್ಲಿ ಗಿಡ ಅಂತೇಳಿ.
ಅಲ್ಲೋ, ಆ ಹೊಲ್ದಾಗ ನಿನಗೆ ಕಟ್ಟಿ ಹಾಕಿ ಬಡಿಲಿಲ್ಲ ಇಷ್ಟೆಲ್ಲ ಕಿತ್ಕೊಂಡ್ ಬರುವಾಗ?
ಎಷ್ಟು ಚಂದ ಕೇಳ್ತೀವೋ, ಹೊಟ್ಟಿಗನ್ನ ತಿಂತೀವೋ ಏನು ತಿಂತೀನಿ, ಬ್ಯಾರೇದೇನಾರ ತಿಂತೀಯನ? ಬ್ಯಾರೆದವ್ರ ಹೊಲದಾಗ ತುಡುಗು ಮಾಡಿದ್ರೆ ಬಿಡ್ತಾರೇನವ್ರ? ಮುಕ್ಕುಳಿ ಮೇಲೆ ಒದಿತಾರ, ಮಬ್ಬಡಿಸಿ ಮಗನ ಯಾಡಕ್ ಬರ್ತಿ ಮತ್ತೆ ತುಡುಗು ಮಾಡ್ತೀಯನಿಲ್ಲ ಅಂತೇಳಿ ಕಟ್ಟ್ಯಾಕ ಬಡಿತಾರ್ರಿ.
ಹಾ ಹಾ, ಅದ ಅನ್ನಾಕತ್ತೀನಿ, ಒಂದ್ಸಲಾರ ಬಡ್ದಾರೇನ ನಿನಗ?
ಮತ್ತೆ ಸವಾಲ್ನ್ಯಾಗ ತಂದೇನಪ್ಪ ರೊಕ್ಕ ಕೊಟ್ಟ.
ಹೋ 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 ಹೋ.
ತರ್ರಿ ರೊಕ್ಕ ತರ್ರಿ.
ನಿಮಗೆ ಎದಕ್ ಬೇಕ್ರಿ ಪಾಲ್ತು ಮಾತು? ಹಾ ಕೆಲ್ಸ ಐತೆ ಎಷ್ಟೈತೆ ಅಷ್ಟ ನೋಡ್ರಿ.
ಹಾ ಹಾ, ತಗೋಪ್ಪ, 50 ರೂಪಾಯಿ ಐತ್ ನೋಡ.
ಅಣ್ಣಾರ ಕಾಳೇನ್ರ ಪುಸ್ ಪುಸ್ ಇದ್ರ ವಾಪಸ್ ತಂದಿಟ್ಟು ಬ್ಯಾರೆ ಐತೆ ನೋಡ್ರಿ.
ಹ್ಮ್.
ಹಂಗ ಬರುದಿಲ್ರಿ ಅಕ್ಕಾರ, ಒಂದ್ಸಲ ತೊಗೊಂಡು ಹೋದ್ರ ಮುಗೀತೆ, ವಾರಂಟಿ ಗ್ಯಾರಂಟಿ ಏನಿಲ್ರಿ. ಈಗ ನೋಡಿ ತಗೊಂಡ್ ಹೋಗ್ರಿ.
ಏ ನಡಿಯ, ಸುಮ್ ನಡಿ ನಡಿಯ.
ಕಡ್ಲಿ ಗಿಡ ಕಡ್ಲಿ ಗಿಡ ಕಡ್ಲಿ ಗಿಡ ಕಡ್ಲಿ ಗಿಡ ಬರ್ರಿ ಬರ್ರಿ ಬರ್ರಿ.
ಏನ್ಲಿ ಇವ ಎಲ್ಲ ಹಳದಿ ಆಗ್ಬಿಟ್ಟವಲ್ಲ ಕಡ್ಲಿ ಗಿಡ ಇವ, ತಗೋನೇನು ಬೇಡ.
ಒಂದು ವಾರ ದೂರ ಬೇಕಿವ.
ಅಣ್ಣಾರ ಫ್ರೀದಾಗ ಕಡ್ಲಿ ಗಿಡ ಕೊಡ್ತೀರೇನ?
ಫ್ರೀದಾಗ್ರಿ ಸ್ವಲ್ಪ ಬ್ರಿಡ್ಜ್ ತಳಗ ಬರ್ತೀರೇನ್ರಿ?
ಹ್ಞೂ. ಯಾಕ್ರಿ?
ಅಲ್ಲೇ ಕಡ್ಲಿ ಹಿಟ್ಟು ಐತ್ರಿ ತಳಗ, ಕೊಟ್ಟು ಕಳಿಸ್ತೇನೆ ನಿಮ್ಗೆ ಫ್ರೀದಾಗ.
ಏ ಬ್ಯಾಡ್ರಿಪ್ಪ ಅಣ್ಣ, ಇವಾಗ ಕೊಡ್ರಿ.
ಮತ್ತೆ ಎಷ್ಟು ಚಂದ ಕೇಳ್ತೀರಿ ಫ್ರೀದಾಗ ಬೇಕಂತ. ಬರ್ರಿ ತಳಗ ಐತಲ್ಲಿ ಭಾಳಷ್ಟು, ಫ್ರೀದಾಗ ಕೊಟ್ಟು ಕಳಿಸ್ತೇನೆ ನಿಮ್ಗೆ.
ಬ್ಯಾಡ ಬ್ಯಾಡ್ರಿ ಅಣ್ಣ. ಅಣ್ಣ ಹೆಂಗೆ ಕೊಡತ್ತೀರಿ? ಕಿಲೋ ಲೆಕ್ಕ ಕೊಡತ್ತೀರ, ಅದ್ಮಾಸ್ ಕೊಡತ್ತೀರೋ?
ಕಿಲೋ ಗಿಲೋ ಇಲ್ರಿ ಅಣ್ಣಾರ, 20 ರೂಪಾಯಿ ತೊಗೊಂಡ್ರೆ ಸ್ವಲ್ಪ ಬರ್ತಾವ್ರಿ, ಒಂದು 4-5 ಕಡ್ಡಿ ಬರ್ತಾವ್ರಿ.
ಹಾಂ ರೀ.
100 ರೂಪಾಯಿ ತಗೋರಿ ಅಣ್ಣ, ಭಾಳ ಬರ್ತಾವೆ. ಇಲ್ಲಾಂದ್ರೆ 50 ರೂಪಾಯಿ ತಗೋರಿ, ಬರ್ತಾವೆ ಭಾಳಷ್ಟು ಬರ್ತಾವೆ.
ಅಲ್ರಿ ಅಣ್ಣ, 20 ರೂಪಾಯಿನೂ ಕೊಡ್ತೀನಿ, ಸ್ವಲ್ಪ ಜಾಸ್ತಿನೂ ಕೊಡ್ರಲ್ಲ.
20 ರೂಪಾಯಿ ರೀ.
ಹಾಂ.
ಇನ್ನೊಂದು ಸಲ ಬರ್ತೀರೇನ್ರಿ ಬ್ರಿಡ್ಜ್ ತಳಗ?
ಕೊಡು ಅಣ್ಣ.
20 ರೂಪಾಯಿ ನೋಡ್ರಿ ಅಣ್ಣ, ಇಟ್ಟು ಬರ್ತಾವೆ ನೋಡ್ರಿ. 20 ರೂಪಾಯಿಗೆ ಇಟ್ಟು ಬರ್ತಾವೆ ನೋಡ್ರಿ ಅಣ್ಣ.
ಏನು ಅಣ್ಣ ಇದ ಇಟ್ಟ?
ಏ ಇಟ್ಟ ಬರ್ತಾವ್ರಿ.
ಹಾಕ ಹಾಕ ಸ್ವಲ್ಪ ಜಾಸ್ತಿ ಹಾಕ.
ಏ ಕೊಡೋ ಮಾರಾಯ.
ಏನು ಕೊಡು ಮಾರಾಯ, ಬಿಡು.
ಏ ಇರ್ಲಿ ತಗೋರು.
ಓಯ್ ತಮ್ಮ, ಮಾಲಕ್ರಿ ನಿಂತೇವಿ ಇಲ್ಲಿಲ್ಲ. ಹಾ ಏನ್ ಹಂಗ ಚೀಲ್ದಾಗ ತುರ್ಕೊಂಡ್ಬಿಡಾಕತ್ತಿಯಲ್ಲ?
ಕೊಡೋಣ, ಹಂಗೇನಲ್ಲ.
ಹಾ
ಅಲ್ರಿ, ಮಾರ್ಕೆಟ್ನಾಗ ಎಷ್ಟು ಜಾಸ್ತಿ ಕೊಡ್ತಾರೆ, ನೀವು ಏನ್ರಿ?
ಇಡ ಸುಮ್ಮನೆ. ಮಾರ್ಕೆಟ್ದಾಗ ಜಾಸ್ತಿ ಕೊಟ್ರ ಎಲ್ಲ ಕೊಟ್ಟು ಬಿಡ್ತಾವ ತಗೋ, ಅಂಗಡಿನ ತಗೊಂಡು ಹೋಗ್ಬಿಡ 20 ರೂಪಾಯಿಗೆ.
ಆತ್ ತಗೋರಿ, ನಡೀರಿ, ತೊಗೊಂಡೋಗಿ ನಡ್ಲಿ ದಿವಸ.
ಇಲ್ಲಿ ಸೈಡ್ ಬಾರೋ ನೀ, ಇಲ್ಲಿ ಬಾಯ್, ಹೋಗೇ ಬಿಡು ಬಾ ತಳಗಲ್ಲಿ ಬಾ.
ಏ ಬ್ಯಾಡ ತಗೋರೋ ಮಾರ. ಏ
ಈ ಏನು ತಳಗ್ ತಳಗ ಅನ್ನತ ನೀವು?
ಎಟ್ಟು ಬೇಕಾ? 20 ರೂಪಾಯ್ದು ಬೇಕೋ 50 ರೂಪಾಯ್ದು ಬೇಕು ನಿಮ್ಗೆ?
20 ರೂಪಾಯಿ ಅಷ್ಟೇ ಬೇಕು.
ಹಾಂ 20 ರೂಪಾಯ್ದ
ಹಾಕ್ ದಬಾಶ್ ಆಗ್ರಿ ಅಣ್ಣ, ಸ್ವಲ್ಪ ಹುಡುಗರು ಅದಾರ ಮನ್ಯಾಗ ತಿನ್ನಾಕ.
ತಗೋರಿ 20 ರೂಪಾಯಿ. ಹಾಂ ಹುಡುಗರಿಗೆ ಇಟ್ಟ ತಿನ್ನಿಸ್ರಿ,
ಇನ್ನೊಂದು ಎರಡು ಗಿಡ ಹಾಕ್ರಿ ಅಣ್ಣಾರ.
ಬರುದಿಲ್ಲ ರೀ.
ಏ ಅಣ್ಣ ತರೋಲ್.
ಏ ಇರ್ಲಿ ತಗೋರು.
ಏ ಇಡು ಇಡು, ಬರುದಿಲ್ಲ ತರ್ರಿ 20 ರೂಪಾಯಿ ತರ್ರಿ. ಏ ಚೋರು ಮುನಾರೇ ಇಡಿಲೇ
ಎಲ್ಲಿ ಹೋದಿಲ್ಲಪ್ಪ 20 ರೂಪಾಯಿ?
ಅದಾವಿಲ್ಲ ರೊಕ್ಕ ಹುಡುಕ.
ಎಲ್ಲಿ ಹೋದಿಲ್ಲಪ್ಪ 20 ರೂಪಾಯಿ ಇಟ್ಕೊಂಡಿದ್ದೇವ 3 ದಿವಸದಿಂದ. ಹಾಂ ಐತಡಿ ಅಣ್ಣ, ತಗೋರಿ ಅಣ್ಣ, ಇನ್ನೊಂದು ಎರಡು ಗಿಡ ಹಾಕ್ರಿ.
ಹ್ಞೂ ಆಯ್ತು ತಗೋ.
ಪೋರಾ ಪೋ,
ಏನಂತ
ಇನ್ನೊಂದ್ ಸ್ವಲ್ಪ ಹಾಕ್ತಾನಂತ.
ಹಾಕಣ?
ಹೋಗೋ ಸುಮ್ಮನೆ ಹೋಗೆ.
ಡಾಲ್ ಬಾ ಬೈ.
जा बे जा, शीर खराब करू नको, जा नहीं आता जा बोलू नहीं.
ಕೊಡು ಅಣ್ಣ, ಕೊಡು ಅಣ್ಣ.
ಏ ಜಾ ಬೇ ಬೋಲ್ನೆ
ಬೈ ಏ ಸಮಜಾ ಮಜೆ ನಡಿಲೆ ಬೈ ಆತ ನಡಿಯೋ.
ಬರುದಿಲ್ಲ ಹೋಗು. ಸಾಕಾಗಂದ್ರ ಅಂಗಡಿ ನೋಕೋನು.
ಅಕ್ಕ, ಇವತ್ತು ಮಾರ್ಕೆಟ್ದಾಗ ಏನ್ ತಿಂತಿದ್ದೀನಕ್ಕ? ಗಿರಿಮಿಟ್ ತಿಂತಿ, ಬಜಿ ತಿಂತಿ, ಬಿರಿಯಾನಿ ತಿಂತಿ, ಎಗ್ರೆಸ್ ತಿಂತಿ, ತಿನ್ನಕ್ಕ. ಆ ರೊಕ್ಕ ಕೊಡೋದು ಮಾತ್ರ ನೀನು.
ಅಯ್ಯ ಬಾಡ್ಯಾ, ಬಗ್ಲ ಒಂದ್ ಸ್ವಲ್ಪ.
ಅಕ್ಕ.
ಊರ್ ಬಾಡ್ಯಾ, ಏನ್ ದೊಡ್ಡ ಇವನ ರೊಕ್ಕ ಕೊಟ್ಟು ತಿನ್ನಿಸ್ತಾನ ಅನ್ನೋರಂಗ್ ಮಾಡತಾನ. ನಡಿ. ಅದು ಅಂತೇನ್ಲ ನಾ, ನೀವು ಕರೆದ ತಕ್ಷಣ ಹೆಂಗ್ ಬರ್ತಾನ ಮಾರ್ಕೆಟಿಗೆ ಅಂತಂದ ತಿನ್ನಾಕ ಬರ್ತೀನಿ ನೀನು. ಒಟ್ ನನ್ನ ಪರ್ಸೆಲ್ಲ ಖಾಲಿ ಮಾಡ್ಬಿಡವ. ಇನ್ನೊಮ್ಮೆ ನಿನ್ ಕರ್ಕೊಂಡ ಬರಂಗಿಲ್ಲ, ಒಬ್ಬಕ್ಕೆ ಬರ್ತಾನೆ. ಸಂತಿಗೆ ಬಂದಿರ್ತೀನಿ, ರೊಕ್ಕ ಎಲ್ಲ ನಿಂಗ ಬಡಿದಾಕೇತಿ.
ಅಲ್ಲ, ಕಡ್ಲಿ ಹಚ್ಚಾರ, ಕಡ್ಲಿ ತಗೊಳ್ಳೋ ನಾನು.
ಬೇಡಕ್ಕ, ಬೇಡಕ್ಕ.
ಬಗ್ಲ ಒಂದ್ ಸ್ವಲ್ಪ.
ಹಾಕ. ಅವ್ವ.
ನಿಂಗ್ ತಗೊಳತೇನಂತ ಮಾಡೇನ? ಮನ್ಯಾಗ ಇದ್ದಾರಂತ ತಗೊಳತೇನಿ, ಬಾ ತಗೊಳ್ಳೋಣ.
ಹಾಕ, ತಗೊಂಬಾಕ. ಮತ್ತು ಬಿತ್ತ.
ಬರ್ರಿ ಅಕ್ಕಾರ, ಬರ್ರಿ, ಕಡ್ಲಿ ಗಿಡ ತಗೋಬರ್ರಿ ಅಕ್ಕಾರ.
ಹಾ ರೀ ಅಣ್ಣ.
ತಗೋರಿ.
ಹೆಂಗದಾವೇನ ಕಡ್ಲಿ? ಚಲೋ ಅದಾವೇನಿಲ್ಲ? ಪುಸ್ಕ ಇಸ್ಕ ಅದಾವನ ಮತ್ತೆ?
ಏ ಚಲೋ ಅದಾವ ತಗೋರಿ ಅಕ್ಕಾರ, ಹಸಿ ಹಸಿ ಅದಾವ್ರಿ.
ಹಾ ಹಾ ರೀ ಅಣ್ಣಾರ, ಅದ ನೋಡಾತೇನಿ.
ನೋಡ್ರಿ ಕಾಳು ಹೆಂಗ ಅದಾವನ್ರಿ ಅಕ್ಕಾರ.
ಹಾ ರೀ, ಅದ ನೋಡಾತೇನ್ರಿ ಅಣ್ಣಾರ. ಹೆಂಗ್ ಕೊಡ್ತೀರಿ?
ತಗೋರಿ ತಗೋರಿ ಅಕ್ಕಾರ. 100 ರೂಪಾಯ್ದು ಕೊಡ್ತೇವ್ರಿ, 50 ರೂಪಾಯ್ದು ಕೊಡ್ತೇವ್ರಿ, 200 ರೂಪಾಯ್ದು ಕೊಡ್ತೇವ್ರಿ, 1000 ರೂಪಾಯ್ದು ಕೊಡ್ತೇವ್ರಿ. ನಿಮಗೆ ಎಷ್ಟು ಬೇಕು ಹೇಳ್ರಿ ಅಕ್ಕಾರ?
ಅಷ್ಟೆಲ್ಲ ಬ್ಯಾಡ್ರಿ, ಒಂದ್ 50 ರೂಪಾಯ್ದು ಕೊಡ್ರಿ ಸಾಕು.
50 ರೂಪಾಯಿ ರೀ.
ಹಾ ರೀ ಅಣ್ಣ.
ಮನ್ಯಾಗ ಎಷ್ಟು ಮಂದಿ ಅದಾರ್ರಿ ಅಕ್ಕಾರ?
ನಿಮ್ಗೆ ಯಾಕೆ ಬೇಕ್ರಿ ಅಣ್ಣಾರ ಅದ?
ಹೇಳ್ರಿ ಅಕ್ಕಾರ, ಮನ್ಯಾಗ ಎಷ್ಟು ಮಂದಿ ಅದಾರ್ರಿ?
ಒಂದ್ 8 ಮಂದಿ ಇದೇವ್ರಿ.
8 ಮಂದಿ ಅದಾರ್ರಿ. 8 ಮಂದಿ ಅಂದ್ರೆ 8 ಮಂದಿಯಾಗ 4 ಮಂದಿ ಆಸೆ ಬುರುಕಿರ್ತಾರ, ಒಂದು 4 ಮಂದಿ ಸ್ವಲ್ಪ ಸಿಕ್ಕರು ಸಾಕಂತೇಳಿ ಸಂಭಾಳ್ಸ್ಕೊಂಡು ತಿಂತಾರ. 100 ರೂಪಾಯಿ ತಗೋರಿ ಅಕ್ಕಾರ.
ಏ ಅಣ್ಣಾರ, 100 ರೂಪಾಯಿ ಬ್ಯಾಡ್ರಿ.
ಏನು 200 ರೂಪಾಯಿ ಕೊಡ್ಲೇನ್ರಿ ಅಕ್ಕಾರ? 8 ಮಂದಿ ಆಸೆ ಬುರ್ಕದಾರ್ರಿ, ತಗೋರಿ 200 ರೂಪಾಯಿ ನೋಡ್ರಿ ಅಕ್ಕಾರ.
ಅಣ್ಣಾರ, ಸುಮ್ಮನೆ 50 ರೂಪಾಯ್ದು ಕೊಡ್ರಿ.
50 ರೂಪಾಯ್ದ ತಗೋರಿ ಅಕ್ಕಾರ, ಮನ್ಯಾಗ ತಿಂತಾರ ತಗೋರಿ, 200 ರೂಪಾಯಿ ತಗೋರಿ.
ಹಾ. ಬ್ಯಾಡ್ ಬಿಡ್ರಿ, ನಾವು ಮಾರ್ಕೆಟ್ನಾಗ ತಗೋತೀವಿ, ಮಾರ್ಕೆಟಿಗೆ ಹೊಂಟೇವಿ. ಹೇಳ್ದಷ್ಟು ಕೇಳೋಬಿಟ್ಟ ಭಾಳ ಮಾಡ್ತಾನ.
ತಗೋರಿ ಅಕ್ಕಾರ.
ಇನ್ನೊಂದೆರಡು ಕೊಡ್ರಿ.
ಏ ಬರುದಿಲ್ರಿ ಅಕ್ಕಾರ, ಬರುದಿಲ್ರಿ, ನಮಗ ಸಿಗುದಿಲ್ರಿ 50 ರೂಪಾಯಿಗೆ ಅಷ್ಟೇ.
ಸಾಕನ್ಲ ಇಷ್ಟೇ?
ಅಕ್ಕ, ನನಗೇನು ಕೇಳಕ್ಕ, ನೀ ನಾನು ಸುಮ್ ಸುಮ್ ಹೊಡಿತೀನಿ.
ಹ್ಞೂ ಆಯ್ತು ರೀ.
ಕೊಡ್ರಿ 50 ರೂಪಾಯಿ ಕೊಡ್ರಿ.
ಕಟ್ ಕೊಡ್ರಿ ಅದನ್ನ.
ಹಗ್ಗ ತಾಲಿ ಬಿಚ್ಚಿದ ತಗೋರಿ ಅಕ್ಕಾರ.
ತಗೋರಿ ಅಣ್ಣ. ಬಾಲ ಸೈಕಲ್ ತಗೋ.
ಮಾಲಕ್ರೆ, ನಾನು ಅಂತದ ಸೈಕಲ್ ತೊಗೋಬೇಕಂತ ಮಾಡೇನ್ರಿ.
ಹ್ಞೂ ಹಾಂ ಹಾಂ
ಒಂದು 4-5 ಸಾವಿರ ರೂಪಾಯಿ ಇದ್ರೆ ಕೊಡ್ರಿ ಅಡ್ವಾನ್ಸ್.
ಅಡ್ವಾನ್ಸ್ 4-5 ಸಾವಿರ ರೂಪಾಯಿ.
ಹಾಂ ರೀ. ಹಾಂ ರೀ.
ಒಂದು ಕೆಲಸ ಮಾಡ, ನೀ ನನಗೆ 8,000 ಅಡ್ವಾನ್ಸ್ ಕೊಡ, ನಾನು ನಿನಗೆ 5,000 ರೂಪಾಯಿ ಕೊಡ್ತೇನೆ.
ಹಾಂ ರೀ.
ಮತ್ತು ನೀ ನನಗೆ 8,000 ಕೊಡ, ನಾನು ನಿನಗೆ 5,000 ಕೊಡ್ತೇನೆ. 5,000 ಕೊಟ್ಟಾಗ ಮತ್ತೆ ನಾನು ನಿನಗೆ 8,000 ರೂಪಾಯಿ ಕೊಡ್ತೇನೆ. ಹಿಂಗೆ ಹಿಂಗೆ ಆಗಿ ಒಂದು ಸೈಕಲ್ ತೊಗೊಂಬಿಡು ಹೊಸಾದು.
ಏನು ಹೇಳಿದ್ರಿ ಮಾಲಕ್ರ ನೀವು?
ಬರ್ರಿ ಕಡ್ಲಿ ಗಿಡ, ಕಡ್ಲಿ ಗಿಡ, ಬರ್ರಿ ಕಡ್ಲಿ ಗಿಡ ತಗೋ ಬರ್ರಿ, ಬರ್ರಿ ಅಕ್ಕಾರ, ಬರ್ರಿ ಅಣ್ಣಾರ, ಬರ್ರಿ ಬರ್ರಿ ಅಣ್ಣಾರ, ತಗೋ ಬರ್ರಿ ಕಡ್ಲಿ ಗಿಡ.
ಬಾಲಿಲ್ಲಿ
ಎದಕ್ರಿ ಅಣ್ಣ?
ಬಾ ಅಂತ ಹೇಳಾಕತ್ತೀನಲ್ಲ ನಾ, ಸುಮ್ಮನೆ ಬಾ ಇಲ್ಲಿ.
ಅದ ಎದಕ್ಕಂತ ಕೇಳಾಕತ್ತೀನಿ ಇಲ್ರಿ ಅಣ್ಣ.
ಹ್ಞೂ ಬಾ, ಮುಂದೆ ಬಾ.
ಏನ್ರಿ?
ಪರ್ಮಿಷನ್ ಯಾರು ಕೊಟ್ರ ಅಂಗಡಿ ಹಚ್ಚಕ್?
ಎದಕ್ಕೆ ರೀ, ಎದಕ್ಕೆ ಪರ್ಮಿಷನ್ ತೊಗೋಬೇಕ್ರಿ ಅಂಗಡಿ ಹಚ್ಚಾಕ?
ಬೇಕು, ಅಂಗಡಿ ಹಚ್ಚಕ್ ಪರ್ಮಿಷನ್ ಬೇಕು. ಎದಕ್ಕೆ ಹಚ್ಚಿದೀನಿ?
ಬ್ರಿಡ್ಜ್ ಮೇಲೆ ಹಚ್ಚೇನಲ್ರಿ ಅಣ್ಣ.
ಬ್ರಿಡ್ಜ್ ಮೇಲೆ ಗಾಡಿ ಅಡ್ಡಾಡ್ತಿರ್ತಾವ, ಹಚ್ಚಬಾರ್ದು ಹಿಂಗ ಗಾಡಿ. ತೆಗಿಯೋ ಗಾಡಿ ತೆಗಿ.
ಇಲ್ರಿ ಅಣ್ಣ, ಸೈಡ್ ಹಚ್ಚೇನಲ್ರಿ.
ಸೈಡಲ್ಲೋ ರೋಡ್ ಇದೆ, ರೋಡ್ ಇದೆ, ತೆಗಿ ಗಾಡಿ ತೆಗಿ.
ಎದಕ್ಕೆ ರೀ? ಜಾಗ ಖಾಲಿ ಇತ್ತ, ಡೈಲಿ ಹಚ್ತೇನ್ರಿ ನಾ ಇಲ್ಲಿ.
ಡೈಲಿ ಹಚ್ತೀನಿ, ಹಚ್ಚಕ್ ಹೋಗ್ಬೇಡ ಇನ್ ಮ್ಯಾಲಿಂತ್ರ, ತೆಗಿ ಗಾಡಿ.
ಹಾಂ ರೀ. ಹಂಗಂಗೆ ಹೇಳ್ತೀರಿ ಹಚ್ಚಬೇಡ ಅಂತೇಳಿ?
ಏ ತೆಗಿಯೋ ಗಾಡಿ ತೆಗಿ ನಡಿ.
ಎದಕ್ಕೆ ತೆಗಿಬೇಕ್ರಿ?
ಏ ತೆಗಿಯೋ, ಏ ತೆಗಿಯೋ
ಏ ಆಗುದಿಲ್ಲ ಬಿಡ್ರಿ ತೆಗ್ಯಾಕ. ಏ ಅಲ್ರಿ ಅಣ್ಣ, ಇಲ್ಲಿ ಜಾಗ ಖಾಲಿ ಇರ್ತೈತಿ, ಹಚ್ಚೇನ್ರಿ ನಾನು.
ನಡಿ, ಗಾಡಿ ತೆಗಿ. ಏ ತೆಗಿಯೋ ನಡಿ, ತೆಗಿ ನಡಿ ತಮ್ಮ, ತೆಗಿಯೋ ಒಂದ್ ತೆಗಿ, ತೆಗಿ ಅಂತ ಹೇಳಕತ್ತೀನಲ್ಲ ಗಾಡಿ.
ಎದಕ್ಕೆ ತೆಗಿಬೇಕ್ರಿ? ಆಗುಲ್ರಿ.
ಏ ತೆಗಿ ನಡಿಯುವ, ಏ ನಡ್ಲೆ ತೆಗಿ, ಏ ನಡ್ಲಿ ತುಗುಸ್ ನಡಿ.
ಏ ಅಣ್ಣ ಏನಾತು?
ಏ ಆಗುಲ್ರಿ, ಗಾಡಿ ತೆಗಿ ಅನ್ನಕತ್ತ ನೋಡ್ರಿ.
ಏ ಎದಕ್ ತೆಗಿಬೇಕು?
ಎದಕ್ ಕೊಡ್ಯಾಕತ್ತೀವ, ತೆಗೀಲಿ ಗಾಡಿ.
ಹಾ, ಎದ್ರ ಸಲುವಾಗಿ ತೆಗಿಬೇಕು?
ಅವ ನಡು ರಸ್ತೆನಾಗ ಹಚ್ಚನ ಗಾಡಿ.
ಅವ್ ದುಡ್ಕೊಂಡ್ ತಿನ್ನಕತ್ತ ನೀನು, ನೀ ಏನ್ ಹೇಳವ? ನಡೀಲ್ದ್ರ ನೀ ಯಾರ?
ನಾ ದಿವ್ಸ ರಸ್ತೆನಾಗ ಅಡ್ಡಾಡ್ತೇನೋ, ತೆಗಿ ಅಂತ ಹೇಳೋ ಗಾಡಿ.
ನಡಿ. ರಸ್ತೆದಾಗ ಗಡ್ಡಾಡವ ಅಂದ್ರ ದುಡ್ಕೊಂಡ್ ತಿನ್ನೋಂಗ ಟಾರ್ಚರ್ ಮಾಡ ಸೊಳೆ ಮಗನ. ನಡಿಲಿದ್ರ ನಡಿ. ಬಾಡಣಿಕೆ ಹೋದಂದ ಇಲ್ ತಗೋಣ, ನೀ ಸಂಭಾಸ್ಕೋ. ಇನ್ನೊಮ್ ಕಂಡಿ ಅದ್ರ ನೋಡಿ ನಿನ್ನ. ಅಣ್ಣ ನೀ ಏನ್ ತಲೆ ಕೆಡಿಸ್ಕೋಬೇಡ ಅಂತಾರ 100 ಮಂದಿ ಇರ್ತಾರ. ನೀ ಅಂಗಡಿ ಹಚ್ಚುದು ಬೇಪಾರ್ ಮಾಡೋದು ಅಷ್ಟ ನಿನ್ ಕೆಲ್ಸ.
ಅದಣ್ಣ ಒಮ್ಮೆ ಸಡನ್ಲಿ ಬಂದು ಅಂಗಡಿ ತೆಗಿ ಅಂಗಡಿ ತೆಗಿ ಅಂತೇಳಿ ಧಮ್ಕಿ ಕೊಡಾಕತ್ತಾರಣ್ಣ.
ಏ ಮಾರಾಯ ಅಂತಾರ 100 ಮಂದಿ ಇರ್ತಾರ ಓಪ. ಹೆಂಗ್ ಕೊಟ್ಟಿ ಕಡ್ಲಿ?
ಏ ಕಡ್ಲಿ ರೊಕ್ಕ ಇಕ್ಕ ಬ್ಯಾಡಣ್ಣ, ಹಂಗ ತಗೋರಿ ನೀವು.
ಏ ರೊಕ್ಕ ಕೊಟ್ಟವೈತಿ ಓ ಮಾರಾಯ ನಾನು.
ಏಪ ರೊಕ್ಕ ಇಕ್ಕ ಬ್ಯಾಡ ತಗೋಣ ಅಣ್ಣ, ರೊಕ್ಕ ಇಕ್ಕ ಬೇಡ.
ಏ ಬ್ಯಾಡ ಓಪ ಬ್ಯಾಡ. ಎಟ್ ಹೇಳಿದ್ರದ
ಏ ಇಷ್ಟೆಲ್ಲ ಸಹಾಯ ಮಾಡಿದ್ರಣ್ಣ, ಇಷ್ಟು ಕೊಡಾಕಾಗ್ಲಿಲ್ಲ ಅಂದ್ರೆ ಹೆಂಗಣ್ಣ? ತಗೋಣ ತಗೋಣ, ನೀ ತಿನ್ನಣ್ಣ, ನೀ ಫ್ರೀದಾಗ ತಿನ್ನ.
ತಗೊಂಡ್ ಬಿಡುಪ್ಪ, ಎಟ್ ಹೇಳ.
ಏ ರೊಕ್ಕ ಇಕ್ಕ ಬ್ಯಾಡಣ್ಣ, ನಿನ್ನ ಮನಸ್ಸು ಚಲೋ ಐತಣ್ಣ, ಅಷ್ಟು ಸಾಕ. ನಿನ್ನ ತಮ್ಮ ಅನ್ಕೋಣ ನನಗೆ, ತಿನ್ನಣ್ಣ ನೀನು. ತಗೋಣ ತಗೋಣ ತಿನ್ನಣ.
ಏ ಸಾಕ್ ಬಿಡು ಮಾರಾಯ, ತಗೋ ಇದು.
ಏ ಮನ್ಯಾಗ ತಿಂತಾರ, ತೊಗೊಂಡು ಹೋಗೋಣ. ಏಪ ನೀ ಏನು ಓಪ, ತಗೋಣ.
ಸಾಕ್ ಬಿಡು ಸಾಕ್ ಬಿಡ.
ಏ ತಗೋಣ ತಿನ್ನಣ, ಹಿಂಗ್ಯಾಕೆ ಮಾಡಾಕತ್ತಿ ಹೇಳಿ? ಹಾಂ, ಅವ ಯಾವ ಬಂದು ಧಮ್ಕಿ ಕೊಡಾಕತ್ತಿದ್ದ, ಬಂದು ಇಷ್ಟೆಲ್ಲ ಸಹಾಯ ಮಾಡಿದಿಪ್ಪ.
ಆಯ್ತಾಯ್ತು.
ಹಾಂ, ನಾ ಯಾರು ಅನ್ನೋದು ಪರಿಚಯ ಇಲ್ಲ ನಿನಗೆ, ಇಷ್ಟು ಸಹಾಯ ಮಾಡಿ ಇಷ್ಟು ಕೊಡೋಕ್ಕಾಗಲಿಲ್ಲ ಅಂದ್ರೆ ಹೆಂಗಣ್ಣ? ಏ ತಗೋಣ ನೀನು.
ಏ ಆಯ್ತ, ಏ ಸಾಕು.
ಏ ಅಪ್ಪ ತಿನ್ಬೇಕಣ್ಣ, ತಿಂದ ಬೆಳಿಗ್ಗೆ ಇದ ಹೇಳ್ಬೇಕಣ್ಣ ನೀ ಪರ ಪರ ಅಂತೇಳಿ. ತಗೋಣ ತಿನ್ನಣ್ಣ ತಿನ್ನಣ್ಣ ನೀ.
ಏ ಸಾಕು ಸಾಕು ಸಾಕು.
ಹತ್ತು ದೋಸ್ತ, thank you.
Thanks ಎಲ್ಲ, ಬರ್ತೇನೆ.
ಅಣ್ಣ, ಇಬ್ರು ದೋಸ್ತ ಅಣ್ಣ ಅವ್ರ.